ತಿಳಿಸ್ಬೋದಲ್ಲ. ನಮಸ್ತೆ ಅಣ್ಣ.
ನಮಸ್ತೆ ಹೇಳಿ ಸರ್.
ಸೊ ಇದು AW ಅಂತ ಯೂಟ್ಯೂಬ್ ಚಾನಲ್. ಸೊ ಇದ್ರ ನೀವು ಒಂದು ಅಭಿಪ್ರಾಯ ಜನರ ಪರವಾಗಿ ಮಾತಾಡ್ತೀರಾ. ಸೊ ಇವಾಗ ಸಿದ್ದರಾಮಯ್ಯ ಸರ್ಕಾರ ಬಂದ್ಬಿಟ್ಟು ಒಂದು ಗ್ಯಾರಂಟಿ ಸರ್ಕಾರ. ಈ ಸರ್ಕಾರದ ಬಗ್ಗೆ ನಿಮ್ಮ ಒಂದು ಹೇಳಿಕೆ?
ಸರ್, ಈ ಸರ್ಕಾರ ಬಗ್ಗೆ ಬಡವರು ದೀನದಲಿತರಿಗೆ ಒಂದು ಆಶಾದಾಯಕವಾಗಿದೆ.
ಓಕೆ, ಈ ಗ್ಯಾರಂಟಿ ಎಲ್ಲ ಕೊಟ್ಟವರಲ್ಲ, ಅದು ಹೇಗೆ ದೀನದಲಿತರಿಗೆ?
ಇವತ್ತು ಗ್ಯಾರಂಟಿ ಬಡ ಜನತೆ ಗ್ಯಾರಂಟಿ ಕೊಟ್ಟವ್ರೆ.
ಓಕೆ,
ಈಗ ಗ್ಯಾರಂಟಿ ಕೊಟ್ಟು ಏನೂ ಮಾಡಿಲ್ಲ. ಗ್ಯಾರಂಟಿ ಕೊಟ್ಟರಿಂದ ಪ್ರತಿಯೊಂದು ಜನತೆಗೆ ಅನುಕೂಲ ಆಗಿದೆ, ಸಾರ್ವಜನಿಕ ಅನುಕೂಲ ಆಗಿದೆ, ಆಯಿತಾ?
ಹಾಂ, ಓಕೆ, ಹಾಂ.
ಈಗ ಪ್ರತಿಯೊಬ್ಬ ಬಡವನು ಸಹ ಎಲ್ಲರೂ ಓಡಾಡ್ಬೋದು, ಮಹಿಳೆಯರು ಎಲ್ಲರೂ ಓಡುವಂಥ ಒಂದು ಸುವರ್ಣ ಹಕ್ಕು ಸಿಕ್ಕಿದೆ, ಆಯ್ತಪ್ಪ.
ಈಗ ದೀನದಲಿತರು ಅಂದ್ರೆ ಹೇಗೆ ಅದು ಗೊತ್ತಾಗ್ತಾ ಇಲ್ವಲ್ಲ?
ಬಡವರು ಎಲ್ಲ ಜನಾಂಗ ಬಡವರು ಇದ್ದಾರೆ, ಆಯ್ತಪ್ಪ.
ಹಾಂ, ಓಕೆ, ಹಾಂ, ಹೌದು, ಎಲ್ಲ ಹೌದು, ಒಂದು ಕಡೆ ಹಂಗೆ ಬರುತ್ತೆ, ಇಲ್ಲ ಅಂತಲ್ಲ.
ಅವರು ಇದ್ದೇ ಇರ್ತಾನೆ ಎಲ್ಲ ದಿನದ ಎಲ್ಲ ಟೋಟ್ಲು. ಹಾಂ,
ಸೊ ಇದರಿಂದ ಮುಂದೆ ಬರುವ ಇದರಲ್ಲಿ ಜಾಸ್ತಿ ಟ್ಯಾಕ್ಸ್ ಎಲ್ಲ ಆಗೋದು ಆ ಥರ ಎಲ್ಲ ಏನಾದರೂ ಆಗುತ್ತಾ?
ಮುಂದೆ ಏನು ಟ್ಯಾಕ್ಸ್ ಹೇಳಿ?
ಈಗ ಬಸ್ ಫ್ರೀ ಕೊಟ್ಟವ್ರೆ, ಸೊ ನಾಳೆ ದಿನಕ್ಕೆ ಬಸ್ ಪ್ರೈಸ್ ಜಾಸ್ತಿ ಆಗ್ಬೋದು ಬೇರೆ ಆಡಳಿತ ಬಂದ್ರೆ.
ಹಾಂ, ಈಗ ಸರ್ ನಾನೇ ಉದಾಹರಣೆ ಹೇಳ್ತೀನಿ ಕೇಳಿ.
ಹಾಂ, ಓಕೆ
ಎಲ್ಲ ಫ್ರೀ ಕೊಟ್ಟವ್ರೆ, ನಾಳೆ ಟ್ಯಾಕ್ಸು ಜಾಸ್ತಿ, ಡೀಸೆಲ್ ಜಾಸ್ತಿ ಮಾಡಿದಾಗ ಇವ್ರು ಟ್ಯಾಕ್ಸ್ ಜಾಸ್ತಿ ಮಾಡ್ಬೇಕಾಗತ್ತೆ, ಅದು ತೆರಿಗೆ ಜಾಸ್ತಿ ಕೊಟ್ಟಾಗ ಇವರು ಜಾಸ್ತಿ ಮಾಡ್ಬೇಕಾಗತ್ತೆ, ಸರಿನಾ?
ಓಕೆ ಓಕೆ, ಹಾಂ, ಓ ಆಟೋಮೆಟಿಕ್ ಹೆಂಗಿದ್ರು ಟ್ಯಾಕ್ಸ್ ಜಾಸ್ತಿ ಆಗೋದು ಆಗೇ ಆಗುತ್ತೆ.
ಆದಾಗ ಇವ್ರು ಮಾಡಲೇಬೇಕಾದ ಪರಿಸ್ಥಿತಿ ಬಂದೇ ಬರುತ್ತೆ.
ಓಕೆ, ಸೊ ಇದರಿಂದ ಬಂದ್ಬಿಟ್ಟು ಯುವಕರಿಗೆ ಒಂದು ಸರಿಯಾಗಿರೋ ದಾರಿ ಇಲ್ಲ ಅಂತ ನನಗೆಲ್ಲೋ ಅನ್ನಿಸ್ತಿತ್ತು.
ಯುವಕರಿಗಂದ್ರೆ ಏನು ಹೇಳಿ,
ಈಗ ಬಂದ್ಬಿಟ್ಟು ಒಂದು ಒಳ್ಳೆ ಕೆಲಸ ಸಿಗದೇ ಆಗಲಿ, ಆಗಿಲ್ಲ ಅಂದ್ರೆ ಎಜುಕೇಶನ್ ಸಪೋರ್ಟಿವ್ ಆಗಿ ಆಗಿರಲಿ, ಆ ಥರ ಎಲ್ಲ ಮಾಡ್ ಮಾಡ್ಬೋದಾಗಿತ್ತಲ್ಲ ಇನ್ನೂ ಚೆನ್ನಾಗಿ.
ಅದು ಸದ್ಯಕ್ಕೆ ಮಾಡೋರೆ ಮಾಡ್ತಾವ್ರೆ. ಈಗ ಬೀದಿ ವಿನಿಧಿ ಮಾಡೋರು ಯುವಕರಿಗೆ ಸರ್ಕಾರ ಎಲ್ಲ ರೀತಿ ಮಾಡ್ತಾ ಇದೆ, ಆದರೆ ಸಾಕಷ್ಟು ಅನುದಾನಗಳು ಸಿಗ್ತಾ ಇಲ್ಲ.
ಓಕೆ, ಹಾಂ ಹಾಂ ಹಾಂ, ಓಕೆ
ಈಗ ಅವ್ರು ಮಾಡೋ ಅನುದಾನ ಏನಾಗುತ್ತೆ, ಎಲ್ಲ ಬರೀ ಗ್ಯಾರಂಟಿಗಳೇ ಆಗ್ಬಿಟ್ಟಿದೆ.
ಓಕೆ,
ಈಗ ಅವ್ರು ಕೊಟ್ಟಿರೋ ಅನುದಾನದಿಂದ ಸಾಕಷ್ಟು ಜನ ಎಲ್ಲ ಅನುಕೂಲ ಪಡ್ಕೊಂಡವ್ರೆ.
ಹಾಂ ಹಾಂ
ಕೆಲವರು ಸರ್ಕಾರ ಮೇಲೆ ವಿರೋಧ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ. ಇದ್ರಲ್ಲಿ ಉಪಯೋಗ ಆಗದೆ ಇರೋರು ಯಾರ್ಯಾರು ಇರ್ತಾರೆ ಅನ್ನೋದು?
ಸರ್, ಎಲ್ ಈಗ ಎಲ್ಲಕ್ಕೂ ಉಪಯೋಗ ಆಗಿದೆ ಒಂದಲ್ಲ ಒಂದು ಥರದಲ್ಲಿ.
ಹಾಂ ಹಾಂ, ಹೌದು,
ಕೆಲವು ಟೈಮ್ಲಿ ಏನು ಮಾಡ್ತಾವ್ರೆ, ಉಪಯೋಗ ಪಡ್ಕೊಂಡವರು ನಮಗೇನು ಆಗಿಲ್ಲ ಅಂತಾರೆ.
ಹಾಂ ಹಾಂ ಹಾಂ. ಈಗ ನಾವು ಹಳ್ಳಿಯವರು, ಸೊ ನಾವು ಬಂದ್ಬಿಟ್ಟು ಸಿದ್ದರಾಮಯ್ಯ ಅವ್ರಿಗೇನೆ ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಅಲ್ಲ. ಆದ್ರೆ ಸಿಟಿಯಲ್ಲಿ ಇರೋರೆಲ್ಲ ನೆಕ್ಸ್ಟ್ ಫಾರ್ವರ್ಡ್ ಯೋಚನೆ ಮಾಡ್ತಾರೆ, ಅವ್ರಿಗೆ ಹಳ್ಳಿಯಲ್ಲಿ ಕಷ್ಟ ಗೊತ್ತಾಗಲ್ಲ.
ಸರ್, ಇದು ಒಂದು ಮ ಏನಾಗುತ್ತೆ ಗೊತ್ತಾನೆ, ಹಳ್ಳಿ ಜನನೇ ಒಂಥರ, ಸಿಟಿ ಜನನೇ ಒಂಥರ.
ಓಕೆ, ಹಾಂ,
ಹಳ್ಳಿ ಜನ ಕಷ್ಟ ಸಿಟಿಯವ್ರಿಗೆ ಗೊತ್ತಿಲ್ಲ, ಹಳ್ಳಿ ಜನ ಪಡ್ತಕ್ಕಂಥ ಕಷ್ಟ ಸಿಟಿಯವ್ರಿಗೆ ಗೊತ್ತಿಲ್ಲ, ಸರಿನಾ?
ಹಳ್ಳಿಯವ್ರ ಜನ ಸಿಟಿ ಅವ್ರಿಗೆ ಗೊತ್ತಿಲ್ಲ. ಹಾಂ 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 ಹಾಂ,
ಆದ್ದರಿಂದ ಸರ್ಕಾರ ಮಾಡ್ತಕ್ಕಂಥ ಯೋಜನೆ ಒಳ್ಳೆಯದೇ.
ಓಕೆ,
ಈಗ ಸರ್ಕಾರದ ಯೋಜನೆ ಏನು ಕಮ್ಮಿ ಆಗಿದೆ, ಕೆಲಸಗಳೈತೆ ಅಲ್ವಾ?
ಹಾಂ, ಆಯ್ತಿದೆ ಅಣ್ಣ.
ಏನು ಏನು ಪ್ರಾಬ್ಲಮ್ ಇದೆ ಹೇಳಿ ಕೆಲಸ ಸಾರ್ವಜನಿಕ ಕೆಲಸದಲ್ಲಿ?
ಬಟ್ ಒಬ್ಬೊಬ್ರು ಹೇಳಿಕೆ ಕೊಡ್ತಾರೆ, ಎಲ್ಲ ಬಸ್ ಫ್ರೀ ಎಲ್ಲ ಮಾಡೋರಲ್ಲ, ಇದರಿಂದ ಬಂದ್ಬಿಟ್ಟು ಏನು ಉಪಯೋಗ ಇದೆ? ಎರಡ್ ಸಾವಿರ ರೂಪಾಯಿ ಸುಮ್ಮನೆ ಕೊಡ್ತಾವ್ರೆ, ಅದ್ರ ಬದಲು ಒಂದು ಕೆಲಸ ಕೊಡಬಹುದಾಗಿತ್ತು, ಬಸ್ ಫ್ರೀ ಮಾಡೋ ಬದಲು ಕಡಿಮೆ ಬೆಲೆಗೆ ಮಾಡ್ಬೋದಾಗಿತ್ತು ಅಂತಾರೆ.
ಸರ್ ಸರ್ ಈಗ ಈಗ ಕೆಲಸ ಕೊಡ್ಬೋದು ಅಂದ್ರೆ, ಈಗ ಉದಾಹರಣೆ ಎಲ್ಲಕ್ಕೂ ಕೆಲಸ ಕೊಡೋಕ್ಕಾಗಲ್ಲ.
ಹಾಂ, ಓಕೆ,
ಈ ಎಲ್ಲ ಸುಮಾರು ಜನ ವಿದ್ಯಾರ್ಥಿಗಳು ಸಾಕಷ್ಟು ಜನ ಹೋದವ್ರೆ, ಕೆಲಸ ಕೊಡೋಕ್ಕಾಗಲ್ಲ ಎಲ್ಲಿ, ಆಯಿತಾ?
ಹೌದು ಹೌದು,
ಏನು ಮಾಡೋಕ್ಕಾಗತ್ತೆ ಸರ್ಕಾರ, ಎಷ್ಟು ಜನ ತುಂಬ್ಕೊಳಕ್ಕಾಗುತ್ತೆ?
ಹಾಂ,
ಮೊದಲು ನೂರು ನೂರು ಜನ ಕೆಲಸ ಮಾಡೋದು ಕಂಪ್ಯೂಟರ್ ಕೆಲಸ ಮಾಡ್ತೇವೆ ಇವತ್ತು, ಆಯಿತಾ?
ಹೌದೌದು, ಹಾಂ ಸರ್,
ಅವೆಲ್ಲ ತಿಳ್ಕೊಂಡು ನಾವು ಏನು ಮಾಡೋಕ್ಕಾಗತ್ತೆ ಹೇಳಿ?
ಹಾಂ.
ಸೊ ಅವ್ರು ಮಾಡೋದೇನೇ ಇದ್ರು ಬೆನಿಫಿಟ್ ಆಗೇ ಇರುತ್ತೆ ಅಂತಲ್ಲ?
ಸರ್, ಇವತ್ತು ಮಾಡಿರೋದು ಸಾರ್ವಜನಿಕ ಒಂದು ಒಳ್ಳೆ ಕೆಲಸ ಅವರು.
ಓಕೆ, ಹಾಂ ಹಾಂ ಸರ್.
ಈಗ ಏನು ನಮ್ಮ ಮೈಸೂರು ಜಿಲ್ಲೆ ಈಗ ಹಾಸ್ಪಿಟ್ಲ್ ಎಲ್ಲ ಭಾಳ ಇದಾಯಿತು, ಎಲ್ಲ ಬೆಂಗಳೂರಿಗೂ ಸಾಯ್ತಿದ್ರು.
ಹಾಂ ಸರ್. ಹಾಂ ಹಾಂ ಹೌದು.
ಜಯದೇವ್ ಆಯಿತು, ಮತ್ತು ನಿಮ್ಹಾನ್ಸ್ ಮಾಡವ್ರೆ ಮಾಡ್ತವ್ರೆ, ಕ್ಯಾನ್ಸರ್ ಮಾಡವ್ರೆ, ಮತ್ತು ನಮಗೆ ಸಾಕಷ್ಟು ಅಭಿವೃದ್ಧಿ ಆಗಿದೆ ಮೈಸೂರು ಜಿಲ್ಲೆಯಲ್ಲಿ.
ಹಾಂ ಓಕೆ. ಹೌದಾ ಸರ್? ಓಕೆ. ಸೊ ಇದು ಒಳ್ಳೆ ಸರ್ಕಾರ, ಒಳ್ಳೆ ಆಡಳಿತ ಅಂತ ನಿಮ್ಮ ಒಂದು.
ಒಳ್ಳೆಯ ಸರ್ಕಾರ, ಒಳ್ಳೆಯ ಆಡಳಿತ.
Okay okay sir, thank you sir.